ಎಲ್ರಿಗೂ ನಮಸ್ಕಾರ. ಪರಿತ್ರಾಣಾಯ ಐಎಎಸ್ ಅಕಾಡೆಮಿಗೆ ಸ್ವಾಗತ. ಇತ್ತೀಚೆಗೆ ನಡೆದಂತಹ ಐಎಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನು ನಮ್ಮ ಮೂರು ಜನ ವಿದ್ಯಾರ್ಥಿಗಳು ಕ್ಲಿಯರ್ ಮಾಡುವ ಮೂಲಕ ಒಂದು ಅಮೋಘ ಸಾಧನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಐಎಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಡೆಲ್ಲಿ, ಹೈದರಾಬಾದ್ನಂತಹ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿಯೇ ಕೋಚಿಂಗ್ ಪಡೆಯಬೇಕು ಎಂಬ ಕಲ್ಪನೆ ಅನೇಕರಿಗೆ ಇರುತ್ತೆ. ಪರಿತ್ರಾಣಾಯ ಐಎಎಸ್ ಅಕಾಡೆಮಿ ತನ್ನ ಸಾಧನೆಯ ಮೂಲಕ ಈ ಕಲ್ಪನೆಯನ್ನು ತಪ್ಪು ಎಂದು ಸಾಬೀತುಪಡಿಸಿದೆ. ದೇಶಾದ್ಯಂತ ಸುಮಾರು 14 ಲಕ್ಷ ಆಕಾಂಕ್ಷಿಗಳು ಬರೆದ ಈ ಪರೀಕ್ಷೆಯಲ್ಲಿ ಕೇವಲ 14,000 ಆಕಾಂಕ್ಷಿಗಳು ಮಾತ್ರ ಉತ್ತೀರ್ಣರಾಗಿದ್ದಾರೆ. 1%ಗಿಂತಲೂ ಕಡಿಮೆ ಸಕ್ಸಸ್ ರೇಟ್ ಇರುವ ಇಂತಹ ಕಠಿಣ ಪರೀಕ್ಷೆಯಲ್ಲಿ ಪರಿತ್ರಾಣಾಯ ಐಎಎಸ್ ಅಕಾಡೆಮಿ ತನ್ನ ಮೂರು ಜನ ವಿದ್ಯಾರ್ಥಿಗಳನ್ನು ಉತ್ತೀರ್ಣರಾಗಿಸುವ ಮೂಲಕ 30% ಅಷ್ಟು ಶ್ರೇಷ್ಠ ರಿಸಲ್ಟ್ ಅನ್ನು ಅಚೀವ್ ಮಾಡಿದೆ. ಪರಿತ್ರಾಣಾಯ ಯಾವಾಗಲೂ ಕ್ವಾಲಿಟಿ ಕಂಟೆಂಟ್ಗೆ ಆದ್ಯತೆ ನೀಡಿದ್ದು ಈ ರಿಸಲ್ಟ್ ಇದಕ್ಕೆ ಸಾಕ್ಷಿಯಾಗಿದೆ. ಐಎಎಸ್ ಆಕಾಂಕ್ಷಿಗಳೇ, ಬನ್ನಿ, ಯಶಸ್ಸಿನ ಪಯಣದತ್ತ ಸಾಗಲು ಪರಿತ್ರಾಣಾಯ ನಿಮ್ಮನ್ನು ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತದೆ. ದೆಹಲಿಯ ವೆಚ್ಚದ 25%ಗಿಂತಲೂ ಕಡಿಮೆ ವೆಚ್ಚದಲ್ಲಿ ದೇಶದ ಅತ್ಯುನ್ನತ ಪ್ರತಿಷ್ಠಿತ ಪರೀಕ್ಷೆಯಲ್ಲಿ ವಿಜಯಶಾಲಿಯಾಗಲು ಇಂದೇ ಪರಿತ್ರಾಣಾಯ ಐಎಎಸ್ ಅಕಾಡೆಮಿಗೆ ಭೇಟಿ ನೀಡಿ. ನೆಕ್ಸ್ಟ್ ಬ್ಯಾಚ್ ಅಡ್ಮಿಷನ್ ಈಗಾಗಲೇ ಪ್ರಾರಂಭವಾಗಿದೆ. ಸೀಟ್ಗಳು ಕೇವಲ 50ಕ್ಕೆ ಸೀಮಿತವಾಗಿರುವುದರಿಂದ ತ್ವರೆ ಮಾಡಿ. ಯಶಸ್ಸಿನ ಪಯಣದತ್ತ ಸಾಗಲು ಇಂದೇ ನಮ್ಮೊಂದಿಗೆ ಸೇರಿ.